ಜ್ಞಾನೋಕ್ತಿಗಳು ಸಾಮರ್ಥ್ಯಗಳು ಹದಿನಾಲ್ಕನೇ ಅಧ್ಯಾಯ ಮೂವತ್ತು ವಚನ. ಸ್ವಸ್ಥವಾದ ಹೃದಯವು ದೇಹಕ್ಕೆ ಜೀವ, ಆದರೆ ಮತ್ಸರವು ಎಲುಬುಗಳಿಗೆ ಕ್ಷಯವು. ಬರೀ ಕೇವಲ ದೈಹಿಕವಾದಂಥ ಹೃದಯದ ಬಗ್ಗೆ ಬಹಳ ಧ್ಯಾನ, ಅದಕ್ಕೆ ಬಗ್ಗೆನೇ ಬಹಳ ಯೋಚನೆ, ಅದರ ಬಗ್ಗೆನೇ ಬಹಳ ಶಿಕ್ಷಣ, ಏನಂತಾರೆ ಶಿಸ್ತು, ವ್ಯಾಯಾಮ, ವಾಕಿಂಗು, ಫುಡ್ಡು, ಅದು ಇದ್ರ ಬಗ್ಗೆ ಬಹಳ ಯೋಚನೆ ಮಾಡ್ತಾರೆ. ಓ, ಇದು ತಿಂದ್ರೆ ಇದು ಹಂಗಾಗುತ್ತೆ, ಇದರಲ್ಲಿ ಏನಂತಾರೆ ಕೊಲೆಸ್ಟ್ರಾಲ್ ಇದಿದೆ, ಹೃದಯ ನಾಳ ಹಿಂಗಾಗುತ್ತೆ, ಅದಾಗುತ್ತೆ, ಇದಾಗ. ದೈಹಿಕ ಮಾಂಸ ಹೃದಯ ಬಗ್ಗೆ ಎಷ್ಟೊಂದು ಆಲೋಚನೆ ನಾವು ಭಯ ಪಡ್ತಾ ಇದ್ದೇವೆ. ಇವೆಲ್ಲ ವಿಷಯಗಳು ಹೋದಾಗ ಪವಿತ್ರಾತ್ಮ ಭರಿತರಾಗಿದ್ದರೆ ನಾವು ಭಯ ಪಡಲ್ಲ. ನಾವು ಅನೇಕ ಸಂಗತಿಗಳಿಗೋಸ್ಕರ ಇಷ್ಟು ಭಯ ಪಡ್ತಾ ಇದ್ದೇವೆ. ಕುಡಿಕರು ಕೂಡ ಭಯ ಪಡೋದಕ್ಕೋಸ್ಕರ ಕುಡಿಯುವಂಥದ್ದಾಗಿದೆ ಅನೇಕರು. ಅವ್ರಿಗೆ ಕುಡಿಲಾರದೆ ಮಾತಾಡಕ್ ಬರಲ್ಲ, ಕುಡಿಲಾರದೆ ಜಗಳ ಮಾಡಕ್ ಬರಲ್ಲ, ಕುಡಿಲಾರದೆ ತಮ್ಮ ಏನು ಪೌರುಷ ತೋರ್ಸಲ್ಲ. ಕುಡ್ದಾಗ ಮಾತ್ರ ಏನೆಲ್ಲ ಮಾಡ್ತಾರೆ. ಭಯ, ಯಾಕಂದ್ರೆ ಕುಡ್ದಾಗ ಆಯ್ತು ನನಗೆ ಭಯ ಅಲ್ಲ. ಅದು ಕ್ರಿಸ್ತ ವಿಶ್ವಾಸಿಗಳಾಗಿರೋ ನಾವು ಯಾಕೆ ನಾವು ಭಯ ಪಡ್ತಾ ಇದ್ದೇವೆ? ಏನೆಲ್ಲ ವಿಷಯಗಳಿಗೆ ಭಯ ಪಡ್ತೇವೆ? ಆಗ್ಲಾರ್ದೇ ಇರೋಂಥ ಸಂಗತಿಗಳು, ಮುಂದೆ ಬರುವಂಥ ಅನೇಕ ವಿಷಯಗಳು ಯೋಚನೆ ಮಾಡಿ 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 ಭಯ ಪಡ್ತೇವೆ. ಎಷ್ಟು ಭಯ ಪಡ್ತೇವೆ? ಯಾಕೆ ನಮ್ಮಲ್ಲಿರುವ ಆತನು ಹೇಡಿತನದ ಆತ್ಮವ. ಎರಡು ಎರಡು ತಿಮೋತಿ ಒಂದನೇ ಹೇಳಿದೆ, ಯಾಕಂದರೆ ದೇವರು ನಮಗೆ ಕೊಟ್ಟಿರುವ ಆತ್ಮವು ಬಲ, ಪ್ರೀತಿ, ಸ್ವಸ್ಥ ಬುದ್ಧಿ ಆತ್ಮ ಹೊರತು ಭಯದ ಆತ್ಮವಲ್ಲ. ಇನ್ನೊಂದು ತರ್ಜುಮೆ ಹೇಳ್ತಾನೆ, ಹೇಡಿತನದ ಆತ್ಮವಲ್ಲ. ಯಾಕೆ ಹೇಡಿಗಳಂತೆ ನಾವು ವರ್ತಿಸ್ತಿದ್ದೇವೆ?